ಹಲೋ, ಯಾರು ಬ್ರೋಕರ? ಹಾ, ಹೇಳಿ ನಾಗರಾಜ. ಹಾ, ಏನಾಯ್ತು? ಹಾ ಹೌದು, ಹಾ ಹಾ ಗಂಡ ನೋಡಿದ್ಯಾ? ಏ, ಬಂದ್ಬಿಡು ಬಂದ್ಬಿಡು. ಹಾ, ಇವತ್ತು ಏರೋಪ್ಲೇನ್ ಮೇಲೆ ಬಂದ್ಬಿಡಿ. ಹಾ ಹಾ ಇವತ್ತೇ ಬಂದ್ಬಿಡಿ, ನಾನು ಇವತ್ತು ಖಾಲಿ ಇರ್ತೀನಿ, ಮತ್ತೆ ಸಿಗಲ್ಲ ನಿನಗೆ. ಆಯ್ತು ಆಯ್ತು ಆಯ್ತು. ಹಾ ಬಂದ್ಬಿಡಿ ಬಂದ್ಬಿಡಿ, ಮನೇಲಿ ಇರ್ತೀನಿ, ಬಂದ್ಬಿಡಿ, ಜಲ್ದಿ ಬಂದ್ಬಿಡಿ, ಏರೋಪ್ಲೇನ್ ಹತ್ತು ಹತ್ತು ಬಂದ್ಬಿಡಿ. ಓಕೆ ಓಕೆ. ಹಾ ಹೋಗಿ ಮಗಳಿಗೆ ತಿಳಿಸ್ಬೇಕು. ಆಯ್ತು, ಬ್ರೋಕರ್ ಕೆಲಸ ಮಾಡಿದಾನೆ.
ಎಲ್ಲೋದ್ನ ಏನೋ ಈ ಹುಡ್ಗ, ಇಷ್ಟೊತ್ತಾದ್ರೂ ಬರ್ಲಿಲ್ಲ ಮನೆಯಾಗೆ. ಯಪ್ಪ ದೇವ್ರೆ,
ಏನ್ ಬೇ, ಏನ್ ಬೇಕೋತ್ ಕೂತಿ?
ಎಲ್ಲೋಗಿದ್ದಪ್ಪ ನೀನ್ ಇಲ್ಲಿ ಇಲ್ಲಿ ಮಠ?
ಹೊರಗ್ ಹೋಗಿನಾಟ ಅಡ್ಡಾಡಿ ಬನ್ನಿ.
ಬರೇ ಅಡ್ಡಾಡ್ ಬಂದ್ರೆ ಮನೆ ಜೀವನ ನಡೀತೈತೆನ?
ಏ, ಮತ್ತೇನ್ ಮಾಡಂದಿ?
ಹ, ನಾ ಮಾಡಾಕ್ದಂಗೆ ನೀನ್ ತಿಂದ್ ತಿಂದ್ ಅಡ್ಡಾಡ್ಕೊಂಡ್ ಬಂದ್ರೆ ದೋಸ್ತ್ರು ಕೂಡ ಸರಿ ಹೋತೇನ್ ಜೀವನ?
ಏ, ಮತ್ ಇದನ್ ಬಿಟ್ರ ಮತ್ತೇನ್ ಮಾಡಂದಿ ನನಗ?
ಎಲ್ಲಾರ ಒಂದ್ ಹೆಣ್ ಗಿಣ್ ಹುಡುಕ್ ಲಗ್ನ ಆಗಿ ಯಪ್ಪ, ನಮ್ ಕೈಲಿ ಆಗಂಗಿಲ್ಲ, ಇದ್ ಮಾಡ್ ಮಾಡ್ ಸಾಕಾಗೋದ್ ಜನ್ಮ.
ಏ, ಹೆಣ್ ನೋಡುದ?
ಹಾ,
ನನ್ ಯಾರ್ ಮದ್ವಿ ಆಕ್ಕಾರ?
ಯಾರ ಆಗ್ತಾರಂದ್ರ ಯಾಕ್ ನಿನಗೇನ್ ಕಮ್ಮಿ ಆಗೈತಿ?
ಏ ಏನ್ ಬೇ, ಒಂದ್ ದುಡಿಕಿಲ್ಲ ಏನಿಲ್ಲ, ಹೆಣ್ ನೋಡಿ ಮದ್ವಿ ಹಾಕೋ ಆಗಿ ಬನ್ನಿ ಅಂದ್ರ ಅಕ್ಕಿನ ಹಾಕೋದ್ ಬೇಕಲ್ಲ ಕಾಕ ಅವ್ರು.
ಯಾರ್ಗನ ಒಂದ ಹೆಣ್ಣು ಹುಡ್ಕ ಕೇಳ, ನೀನ್ ನೋಡಕ್ ಚಲೋ ಕಾಣಿಸ್ತಿಲ್ಲ, ಗಂಡೆ ಎಣ್ಣೆ ಎತ್ತಿರೋನ್ ಅವನ ಎಲ್ಲಾ ಕೊಟ್ ಲಗ್ನ ಮಾಡ್ಕೊಂತಾನ ನಿನಗ, ಎಲ್ಲಾ ಕೊಡ್ತಾರ
ಹಾ ಹಾ ಎಲ್ಲಾ ಕೊಡ್ತಾರ ಹಂಗ?
ನೋಡ್. ಹೆಂಗಾರ ಮಾಡು ಒಂದ ಎಲ್ಲಾರ ಹೆಣ್ಣು ಹುಡುಕ್ ಮದ್ವೆ ಆಗು. ನಮ್ಗೂ ಜ- ಬರ್ತಾ ಬರ್ತಾ ವಯಸ್ಸಾಗ್ತದಪ್ಪ, ಏನ್ ದಿನ ಅಡ್ಗೆ ಮಾಡ ಹಾಕದೆ ಹಾಕೋದೇನ?
ಇಲ್ಲ, ಒಬ್ಬನ್ ಹೇಳಿನಿ ಎಲ್ಲ, ನಾನು ಅದ ಪ್ರಯತ್ನದಾಗ ಅದಿನ, ನಾನು ಹುಡ್ಕಾಕತ್ತನ, ಎಲ್ಲೂ ಸಿಗವಾಲು, ಏನ್ ಮಾಡ್ಲಿ? ಈಗ ಒಬ್ಬ ಅವ್ನ್ ನಾಗರಾಜ್ ಅಂತ ಅದಾನ, ಬ್ರೋಕರ್ ಅದಾನ ಒಬ್ಬ, ಅವ್ನ್ ಮನ್ ಸಿಕ್ಕಿದ್ದ, ಹೇಳಿನಿ ಅವಂಗ, ಒಂದ್ ಹೆಣ್ ಇದ್ರ ನೋಡ್ಪ ಮತ್ತ ಮದ್ವಿ ಆಗಾಕ, ನಾನು ಮದ್ವಿ ಆಗಾವದನೆ ಅಂತ ಹೇಳಿನಿ ಅವಂಗ.
ಹ್ಮ್ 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 ಹ್ಮ್
ಅವ ಭೇಟಿ ಅಕ್ಕನಿ ನೋಡಿ ಹೇಳ್ತೇನ ಅಂತ ಅಂದಾನ, ಹೊಳ್ಳೆ ಸಿಕ್ಕಿಲ್ಲ ಅವ.
ಹ್ಮ್
ಈಗ ನೋಡ್ತಾನ ಅಲ್ಲೆಲ್ಲಾರ ಊರಾಗ ಅದಾನ ಹುಡ್ಕ್ಯಾಡಿ.
ನೀನ್ ಒಳ್ಳೆ ಯಾಕೆ ಹುಡ್ಕಾಡ್ತೇಳ? ಅಡ್ಗೆ ನಾ ಮಾಡಾಕ್ತೀನಿ, ತಿಂದ್ ತಿಂದ್ ಅಡ್ಡಾಡ್ಕೊಂಡ್ ಬರ್ತೀಯ, ಅದು ಜವಾಬ್ದಾರಿ ನಿನ್ಗೆ ಎಲ್ಲೈತಿ?
ಇಲ್ಲಿ ಬೇ, ನಾನು ನೋಡಾಕತ್ತನ.
ಹುಡುಕ್ಬೇಕ ಅವನ್ನ, ಹುಡುಕ್ ಕೇಳ್ಬೇಕು. ನಮ್ ನಮಿಗ್ ಬೇಕಾಗಿರ್ತೈತೋ ಇಲ್ಲ ಅವ್ರಿಗ್ ಬೇಕಾಗಿರ್ತೈತೋ?
ಇಲ್ಲ ಈಗ ಹುಡುಕ್ತಾನ ಅವನ, ಹುಡುಕಿ ಅವ್ ಎಲ್ಲಿ ಸಿಗ್ತಾನ ನೋಡ, ಅವ್ನ್ ಕೇಳ್ಕೊಂಡ್ ಬರ್ತಾನೆ. ಇವತ್ ಐತಂದ್ರ ನಾಳೆ ಹೋಗಿ ಬಿಡುನು, ನಾಳೆ ಹೋಗಿ ಹೆಣ್ ನೋಡ್ಕೊಂಡ್ ಬರ್ನು.
ಹೋಗೇ ಬಿಡನಲ್ಲ. ಹಾ, ನೋಡ್ಕೊಂಬೋಗ್.
ಹೋಗಿ ನೋಡ್ಕೊಂಡ್ ಬರ್ಲಿ ಅವನ. ಮೊನ್ನೆ ಅಡ್ಗಿ ಮಾಡಿ ಇಡುವ, ಮತ್ ಬರ್ತಾನ ಹೊಳ್ಳಿನ.
ಸಂಜೆಕಂದ್ರು ಆಗಂಗಿಲ್ಲಪ್ಪ. ನಾ ದಿನ ದಿನ ನೀನ್ ಇದನ್ನ ಎಷ್ಟ್ ಹೇಳೋ ಹೇಳ ಹೋಗವನು.
ಏ ಇಲ್ಲ ಇಲ್ಲ ಹ್ಮ್
ನಾನ್ ಬಂದ್ ಬಂದ್ ಬಂದಾಗ ಒಂದಿಟ್ಟ ಅಡ್ಗೆ ಮಾಡ್ಕೊಡೋಳು, ತಿಂದ್ ತಿಂದ್ ಡೈಲಾಗ್ ದಿನ ಇದನ್ನೇ ಹೇಳೋದ್ ನೀನು.
ಹ್ಮ್ ಇಲ್ಲ ಇಲ್ಲ ಇವತ್ತ ಫೈನಲ್ ಮಾಡ್ಕೊಂಡ್ ಬರ್ತಾನೆ ಇವತ್ತ.
ಆಯ್ತಾಳ ಹೋಗ್ ಬಾ.
ಇವತ್ ಕೇಳ್ಕೊಂಡ್ ಬರ್ತಾನೆ.
ಹಾ,
ನೀ ಊಟ ಅಡ್ಗಿ ಮಾಡ, ಹೊಳ್ಳಿ ಊಟದ ಟೈಮ್ ಅನ್ಕೊಡ್ದ ನೀನ್ ತಂದ್ ಹೇಳೇ ಬಿಡ್ತಾನೆ, ಕೇಳ್ಕೊಂಡ್ ಬರ್ತಾನ.
ನೋಡ, ನೀ ಬಂದ್ ಯಾವ್ದಾರ ವಿಚಾರ ಹೇಳೋವರ್ಗು, ಹೆಣ್ಣಿನ ಸುದ್ದಿ ಹೇಳೋವರ್ಗು ನಾ ಅಡ್ಗೆ ಮಾಡಂಗಿಲ್ಲ ನೋಡು.
ಅವ್ ಎಲ್ಲಿ ಅದಾವ ನೋಡ್ಲಿ. ಇಲ್ಲ ಇಲ್ಲ ಮಾಡ್ನೆ ಬರ್ತಾನ ನಾ ಈಗ ಹೋಗಿ.
ಹಾ, ಆಯ್ತಾಳ ಹೋಗ್ ಬಾ.
ಏ, ನಮಸ್ಕಾರ ರೀ ಬ್ರೋಕರ್ ಸಾಹೇಬ್ರ, ಎಲ್ಲಿ ಹುಡುಕ್ಬೇಕು ನಿಮ್ನ?
ಹಾ ಬರ್ರಿ ಪಾಂಡು, ಎಲ್ಲಿದ್ರಿ? ಏನ್ ಸುದ್ದಿ? ಭೇಟಿನಿಲ್ಲ ಏನಿಲ್ಲ.
ಏನ್ರಿ ಮನೆ ಭೇಟಿ ಆದಾಗ ಹೊಳ್ಳಿ ಸಿಗ್ಲಿಲ್ಲ ಇವ.
ಏನ ಮೊನ್ನೆ ಒಂದ್ ಮೊನ್ನೆ ಹೆಣ್ಣು ನೋಡತ್ತಿಸಂದ್ರಿ, ಮತ್ತೆಲ್ಲ ನೋಡಿ ಮತ್ತ ಐತಿ ಒಂದು, ಮತ್ತ ಏನಾತ್ರಿ? ಮತ್ತ ಮನ್ಯಾಗ ಹೇಳಿರಿಲ್ರಿ?
ನೋಡ್ರಿ.
ಹಾ ನೋಡಿ ಬಂದೇನ್ರಿ.
ಹಾ
ನಮ್ ದೋಸ್ತನ ಅವ್ರ ತಂಗಿನ ಅದಾಳ್ರಿ ಇಲ್ಲಿ, ಏ ಪಾಡದಾಳ್ರಿ.
ಪಾಡೈತ್ರಿ.
ಮತ್ತ ಹೆಂಗ್ ನೋಡೋಣ ಅಂದ್ರ ಮನ್ಯಾಗ ಹೇಳಿಲ್ರಿ ಮತ್ತೆ.
ಏ ಹೇಳೇನ್ರಿ, ಅದಕ್ಕ ಓಡಿ ಬನ್ನಿ ನಿಮ್ನ ಹುಡ್ಕಾಕ.
ಬರ್ರಿ ಮತ್ತ ಹಂಗಾದ್ರ ನಾಳೆ ಹೋಗೋಣ್ರಿ, ಇವತ್ತು ಹೋಗೋಣ್ರಿ?
ಏ ನಾಳೆ ಹೋಗೋಣ್ಲ,
ಬಂಗಾರ ನಾಳೆ ರೆಡಿ ಮಾಡ್ಕೋರಿ, ಹೋಗಿ ಬಿಡೋಣ್ರಿ. ಹೋಗಿ ಏ ಮಸ್ತ್ ಐತ್ರಿ, ನಾನು ಕಂಡೀಷನ್ ರೀ.
ಚಲೋ ಐತೇನ್ರಿ ಹುಡುಗಿ? ಹಾ ಫೋಟೋ ಐತೇನ್ರಿ?
ಏ ಐತಲ್ಲ ಫೋಟೋ ಇಲ್ಲಿದ ನೋಡ್ರಿ, ಈಕೆ ನೋಡ್ರಿ,
ಏ ಭಾರಿ ಐತಲ್ರಿ.
ಚಲೋ ಐತ್ರಲ್ಲ?
ಒಂದ್ ನಾನು ಮಾಡ್ಕೋತಾಳ ಇಲ್ಲಿಕ್ಕೆ.
ಏ ಮಾಡ್ಕೋತಾರ್ರಿ.
ಹ್ಮ್ ಹ್ಮ್ ಬಾರಿ ಐತ.
ಚಲೋ ಐತ್ರಿ ಹೆಣ್ಣ, ಹೋಗಿ ಬರೋಣ್ರಿ.
ಹ್ಮ್ ಹೋಗುಣ್ರಿ ನಾಳೆ ಹೋಗುಣ್ರಿ.
ಹಾ ನಾಳೆ ಹೋಗೋಣ್ರಲ್ಲ.
ಮತ್ತ ಹೋಗುತನ ಖರ್ಚು ನಿಂದ ಮತ್ತ.
ಏನ್ರಿ ಮತ್ತೆ ಏನ ಹತ್ತು ಸಾವಿರ ರೂಪಾಯಿ ಕೊಡ್ತೀರಂತ ಮಾ ಹೆಣ್ಣು ತೋರ್ಸಕ್ ಹತ್ತು ಸಾವಿರ ರೂಪಾಯಿ ಕೊಡ್ತಂತ ಹೇಳಿ ಎಲ್ಲಾ ನಾವ ಖರ್ಚಂದ್ರ ಹೆಂಗ್ರಿ ಅಪ್ಪ?
ಏ ಇಲ್ಲ ಇಲ್ಲ, ಮದ್ವೆ ಆದ್ಯಿಂದ ಕೊಡವನ, ಮದ್ವೆ ಆಗುತನ ಖರ್ಚು ನೀನ ಹಾಕೊಂಡ್ ಬರ್ಬೇಕು. ಇಲ್ಲ ಇಲ್ಲ ಇಲ್ಲ, ಒಂದ್ ರೂಪಾಯಿ ಕೊಡಂಗಿಲ್ಲ.
ನೋಡಿ ಚಾ ಕುಡ್ಸಕಾರ ರೊಕ್ಕ ಕೊಡ್ತಿರಿಲ್ಲ.
ನನ್ ಬಚ್ಚಾರ್ಜ್, ನಮ್ಮ ಅವ್ವಾರ್ ಬಚ್ಚಾರ್ಜ್, ಒಬ್ಬ ಹಿರಿಯಾನ್ ಕರ್ಕೊಂಡ್ ಬರ್ತಾನ, ಅವ್ರು ಹಾಕಿ ಅಲ್ಲಿ ಕರ್ಕೊಂಡ್ ಹೋಗಿ ಹೆಂಗ್ ತೋರಿಸು, ಅದ್ ಫಿಕ್ಸ್ ಆತಂದ್ರ ನಿನ್ಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾನ.
ಹಾ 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 ಆಯ್ತು ಹಂಗಾರ ಹತ್ತು ಸಾವಿರ ರೂಪಾಯಿ ತೋರ್ಸಿಂದ ಹತ್ತು ಸಾವಿರ ರೂಪಾಯಿ ಕೊಡತ್ತೆ.
ಹಾ ಹೋಗುಣ ಹಂಗಾರ ಸಂಜೆಕ ನಾ ಮಾತಾಡ್ತಾನ, ಸಂಜೆ ಮುಂದೆ ಫೋನ್ ಹಚ್ತಾನೆ, ಫೋನ್ ಹಚ್ಚಿ ಅವ್ರಿಗೆ ಫೋನ್ ಹಚ್ಚನಿ.
ನಡಿ ಹೋಗ್ಬಿಡುನು. ಹಾ ನಡಿ. ಹಾ ಆಯ್ತು ಆಯ್ತು. ಹಾ ಹಚ್ಚ ಹಚ್ಚ ಮಾತಾಡಿ.
ಯಾವ ಊರಾಗ ಐತದ?
ಬೆಂಗಳೂರಾಗ ಬೆಂಗಳೂರಾಗ ಐತಿ.
ಬೆಂಗಳೂರ?
ಹಾ ಇಲ್ಲ ಇಲ್ಲ, ನನ್ನ ಕಂಡೀಷನ್ ಐತ್ಲಾ, ಒಳ್ಳೇದೈತಿ ಹೆಣ್ಣ.
ಏ ಮರ ನೋಡಪ್ಪ, ನಾವು ಹಳ್ಳಿ ಮಂದಿ ಮತ್ತ. ಹಾ ಒಂದ್ ನೌಕರಿ ಗಿಕ್ರಿ ಕೇಳ್ತಾರನ?
ನಾ ನನ್ನ ಭರೋಸೆ ಐತಿ. ಏನಿಲ್ಲ ನೌಕರಿ ಗಿರ್ಗಿ ಏನಿಲ್ಲ, ನಾ ಎಲ್ಲ ಹೇಳ್ತೀನಿ ಅವ್ರಿಗೆ, ಎಲ್ಲ ಹೇಳಿನ ಅವ್ರಿಗೆ.
ಹಾ ಹೇಳಿಲ್ಲ ನನ್ನ ಬಗ್ಗೆ? ಹಾ ಹುಡುಗ ಹಂಗ ಹಿಂಗ ಅಂತ ಹೇಳಿಲ್ಲ.
ಹಾ ಎಲ್ಲ ಹೇಳಿನ ಎಲ್ಲ ಹೇಳಿನಿ. ಈಗ ಹೋಗಿ ಬಂದ್ ನಡಿ ನಡಿ ಹಂಗಾರ.
ಹಾ ಹಾ ಹೋಗುಣ ಹಂಗಾರ ಈಗ ನಾ ಹೋಗ್ಕನ, ಹೋಗಿ ಮನ್ಯಾಗ ಹೇಳ್ಕೊತಾನ, ಹೇಳ್ಕೊಂಡ ಎಲ್ಲಾ ರೆಡಿ ಆಗ್ತಾನೆ.
ಹಾ ಹಾ ಹೇಳ. ಹಾ ಆಯ್ತು.
ಸಂಜೆ ಮುಂದೆ ಫೋನ್ ಹಚ್ತಾನ, ಅವ್ರ ಜೋಡಿ ಮಾತಾಡು, ಮಾತಾಡಿ ನಾಳೆ ಹೋಗ್ಬಿಡುನು.
ಹಾ ಸರಿ ಆಯ್ತು. ಹಾ ಹಾ ಬಾ.
ಹಾ ಬರ್ಲಿ ಹಂಗಾರ, ಮತ್ ಫಿಕ್ಸ್ ಮಾಡ್ಕೊ ಮತ್ತ.
ಏ ಮಾಡೋಣಪ್ಪ ಮಾಡೋಣ, ಒಳ್ಳೇದ ಒಳ್ಳೆ ಚಲೋ ಅದಿ ಒಟ್ಟ ಮಾಡೋಣ.
ಹಾ ಆಯ್ತಾಯ್ತು ಬರ್ಲ್ಯಾ? ಹಾ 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 ನೋಡ್ಪ, ಇದೊಂದ ಮಾಡ್ ಮತ್ತ. ಹಾ ಇನ್ನೊಮ್ಮೆ ಹೇಳ್ತೇನೆ ನನಗ.
ಆಯ್ತು ಆಯ್ತು, ಒಳ್ಳೇದ ಮಾಡೋಣ ಮಾಡೋಣ ಆಯ್ತು.
ಹಾ ಫಿಕ್ಸ್ ಮಾಡ, ಬರ್ಲ್ಯಾ?
ಸರಿ ಸರಿ ಓಕೆ ಬಾ.
ಹಾ ಬರ್ತಾನ, ಫೋನ್ ಹಚ್ಚ ಅವ್ರಿಗೆ.
ಹಾ ಆಯ್ತು, ಟಚ್ ಆತ್ನ.
ಹಾ ಹಾ ಹಾ
ಹೆಂಗಲ್ಲ ಈಗ ಅವ ಅವ್ರಿಗೆ ಫೋನ್ ಹಚ್ಚಿದಾತು, ಗಂಡಿಗೆ ಫೋನ್ ಹಚ್ಚಿದಾತು. ಹೆಂಗಲ್ಲಿ ಅವ್ರೊಂದ್ ಹತ್ತು ಸಾವಿರ ಇವೊಂದ್ ಹತ್ತು ಸಾವಿರ ಕೊಡ್ತಾರ. ಫುಲ್ ಚೇನಿ ಆತ್ ನನಗೂ, ಫುಲ್ ಕಿಸೆ ತುಂಬಿದಂಗ ಆತು. ಇನ್ನ ಗೋವಾ ಟೂರ್ ಹೊಡ್ಬಿಡ್ತಾನೆ ಇಬ್ರು ಅವ್ರನ್ನ ಜಂಟ್ ಹಾಕಿ ಹೋಗ್ಬಿಡ್ತಾನೆ ಇನ್ನ.
ಯಾವ ಬೇ ಯಾವ ಯಾವ ನಡಿ ಬೇ ಹೋಗುನು ಅರ್ಜೆಂಟ್.
ಯಾಕಪ್ಪ? ಎಲ್ಲಿಗೆ?
ಹೆಣ್ ನೋಡಾಕ?
ಯಾವ ಊರಾಗಂತ?
ಏ ಬೆಂಗಳೂರಾಗ ಐತಿ ಹುಡುಗಿ, ಅವ್ರು ಅರ್ಜೆಂಟ್ ಮಾಡಾಕ್ತಾರಂತ, ಜಲ್ದಿ ಬರ್ರಿ ಪಟ್ನ ತೋರಿಸ್ತೀವಿ ನಾವು, ನಮ್ದು ಬ್ಯಾರೆ ಕೆಲ್ಸ ಐತಂತ.
ಯಪ್ಪ ನಾ ಬ್ಯಾರೆ ಸೀರೆ ಉಡ್ತೀನಿ ತಡಿ.
ಅದ್ನೇನ್ ಮಾಡಾಕೆ ಹೆಣ್ ನನಗೋ ನಿನಗೋ?
ಏನ್ ಹೇಳದ್ ಕೇಳದ್ ಏನು ಬೇಡ, ನೀ ಏಕ್ದಮ್ ಹೋಗೇ ಬಿಡೋದನ?
ಹೋಗುಣ ಬಾ ಅರ್ಜೆಂಟ್. ಅವ್ನ್ ಬ್ರೋಕರ್ ಪಾಪ ಅಲ್ಲಿ ಬಸ್ ಸ್ಟ್ಯಾಂಡ್ ಬಂದ್ ನಿಂತಾನ.
ಏ ಯಪ್ಪ ನಾವ್ ಇಬ್ರೇ ಹೋಗ್ಬಾರ್ದು, ಹಿರಿಯರ್ ಯಾರನ್ನ ಕರ್ಕೊಂಡ್ ಹೋಗ್ಬೇಕು.
ಹಿರಿಯಾರು ಈಗ ಹಿರಿಯಾರು ನೋಡ್ಕೊಂಡ್ ಕೂತೀವಿ ಅಂದ್ರೆ ಸಿಕ್ಕಾಪಟ್ಟೆ ಖರ್ಚ್ ಆಕತ್ ಬೇ. ಬೆಂಗಳೂರ ದೂರ ಐತಿ ಊರ.
ಮತ್ ಹೆಂಗ್ ಮಾಡೋದ?
ಅಲ್ಲಿ ಅಂಗಡ್ಯಾಗ ಮಹೇಶ್ ಅನ್ ಇರ್ತಾನ, ಅವ್ನ್ ಹಿಡ್ಕೊಂಡ್ ಹೋಗುನು, ಇವ ಹಿರಿಯ ಅಂತ ತೋರ್ಸುನು ಬಾ, ಅವ್ರೇನ್ ನೋಡ್ತಾರನ?
ಹಾ ಯಪ್ಪ ಬೆಂಗ್ಳೂರ್ಗಂದ್ರೆ ಬ್ಯಾರೆ ಯಾರ ಸೀರೆ ಉಡ್ತೀನಿ ಇರಪ್ಪ.
ಏ ನಾನ ಹಿಂಗ್ ಬರಾಕ್ತೀನಿ, ನೀ ಸೀರೆ ಉಟ್ಕೊಂಡ್ ಏನ್ ಮಾಡಾಕಿ ಬಾ, ಅರ್ಜೆಂಟ್ ಐತ ಅವ್ರದ.
ಅಯ್ಯ ದೇವ್ರೇ.
ನಿಂದೊಳಗ ಕಾಟ.
ಹಾ ತಂಗಿ ಇಲ್ಲಿ ಕೂತೆ ಮಾಡಿ
ಏನಣ್ಣ? ಹ್ಞೂ ಅಪ್ಪ, ಮತ್ತೇನ್ ಮಾಡ್ಲಿ?
ಅಲ್ವಾ? ಇವತ್ತು ವರನ್ ಕಡೆ ಅವ್ರು ಬರ್ತಾರೆ, ಇವತ್ತು ನೋಡಕ್ ಬರೋರು.
ಹಾ, ಮತ್ ನಾನು ಮೊದ್ಲೇ ಏನೋ ಹೇಳಲಿಲ್ಲ ನಾನು.
ಇಲ್ಲಿ ಎದಕ್ಕೆ ಹೇಳ್ಬೇಕು? ನನ್ನ ಮಾತು ಯಾವಾಗ ಮೀರಿ ಮಾಡಿ ಇರ್ಲಿ ಇರ್ಲಿ, ನನ್ನ ಮಾತಿನ ಮೀರಿ ಅನ್ನೇನು
ಮದ್ವೆ ನಾ ಮಾಡ್ಕೊಳಕ್ಕೆ ಮತ್ತೆ ಮಾಡ್ಕೋತಾರ? ನೀರೆಲ್ಲ ಕರೆ ಒಂದ್ ಮಾತು ಹೇಳ್ಬೇಕಲ್ಲಪ್ಪ ನನಗ.
ಅಲ್ಲ ಅಲ್ಲ ಇರ್ಲಿ. ನಾನು ಈಗ ಸಡನ್ಲಿ ಅವ್ರು ಬಾ ಅಂತ ಹೇಳಿ ನಾಳೆ ನಾನು ಮಕ್ಕ ಈಗ ಆಂಧ್ರಕ್ಕೆ ಹೋಗ್ಬೇಕಲ್ಲ ಬೇರೆ ಕಡೆ ಬಿಸ್ನೆಸ್ಗೆ, ಅದ್ರ ಸಲುವಾಗಿ ಅವ್ರು ನಾಳೆ ಬರ್ತಂದ್ರು.
ಹಾ. ಹ್ಮ್.
ನಾಳೆ ಬಡಪ ಬರೋರು ಇವತ್ತು ಬರಂತ ಹೇಳಿ ಅವ್ರು ನಮ್ಮ ಕಡೆ ಉತ್ತರ ಕರ್ನಾಟಕ ಬರೋದಲ್ಲ.
ಹೌದು.
ಹಾ ಅದಕ್ಕೆ ಬರೋರು ಹೆಂಗಾದ್ರು ರೆಡಿ ಇದೆ ತೋರಿಸ್ಬಿಡೋನು.
ಹ್ಮ್. ರೆಡಿ ಅದಿನ. ನಮ್ ಕಂಡೀಷನ್ ಎಲ್ಲ ಹೇಳಿಲ್ಲ ಮತ್ತೆ ಅವ್ರಿಗೆ.
ಕಂಡೀಷನ್ ಏನ್ ಕಂಡೀಷನ್
ಅವ್ನ್ ಮತ್ ನನಗ್ ಹೋಗ್ಯಾನ್ ಮಾಡೋದು ರೊಟ್ಟಿ ಮಾಡುವ ಅಂದ್ರೆ ನಂಗೆ ಆಗಂಗಿಲ್ಲ. ಮೊದ್ಲ ಮಾಡಕ್ ಬರಂಗಿಲ್ಲ, ನಿಂಗೂ ಗೊತ್ತಲ್ಲ.
ಗೊತ್ತೈತಿ ಗೊತ್ತೈತಿ, ಬರೀ ರಾಗಿ ಮುದ್ದೆ ಮಾಡಿದಕ್ಕೆ ನೀನು.
ಹ್ಮ್, ಮತ್ತ ಅದಂತೀನಿ. ಹ್ಮ್.
ಅದಕ್ಕೆ ಹೇಳ ನಾನೆಲ್ಲ ಹೇಳ್ತೀನಿ. ಬ್ರೋಕರ ನಡಕದಾನು ನಾನು ಹುಡುಗನ ನೋಡಿಲ್ಲ, ಪಕ್ಕ ನೋಡಿಲ್ಲ ಅವನು, ಹಂಗೆ ಫೋಟೋದ ನೋಡಿದ್ನಿ.
ಹ್ಮ್. ನೋಡಿ. ಹ್ಮ್.
ಅದಕ್ಕೆ ಇಲ್ಲಿ ಬರೋ ನೋಡೋನು, ಅವ್ರು ಬರ್ದಾಗ್ತಾರತ್ತ.
ಹ್ಮ್ ಹ್ಮ್.
ಅವ್ರು ಬಂದ್ರೆ ಕಂಡೀಷನ್ ನಮ್ಮ ಕಂಡೀಷನ್ ಹೇಳ್ದಲ್ಲ ಹೇಳ್ಬಿಡೋನು ಹೌದಲ್ಲ?
ಹ್ಮ್.
ಹ್ಮ್ ಆಸ್ತಿ ಐತತ್ವ ಐತೈತಿ ಆಸ್ತಿ ಐತಂತ ದ್ರಾಕ್ಷಿ ಹಸ್ತಾನಂತ.
ಮತ್ತ ಆಸ್ತಿ ಅದು ಏನೇನ್ ಐತೇನು? ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಕಲ್ತಾನ ಏನ ನಾವು ಕೇಳೋಣ, ನಿನ್ನ ಮನಸ್ಸಿಗೆ ಬಂದ್ರೆ ಮಾಡೋದ ನೋಡುವ.
ನೋಡಪ್ಪ ಅಣ್ಣ,
ನಾನು ನಿನಗೆ ನಿನ್ನ ಮೀರಿ ಯಾವಾಗ ಮಾಡಿ ನಾನು? ಹಾ ಮತ್ತೆ ಇಷ್ಟು ದೊಡ್ಡ ಬೆಂಗಳೂರು ಸಿಟಿ ಆಗಿದ್ವಿ ಅಂದ್ರೆ ನಿನ್ ಮಾತು ಮೀರ್ಲಾರ್ದ ನಾನು ಏನ್ ಮಾಡಿಲ್ಲ, ಆಯ್ತಲ್ಲ?
ಮಾಡಿಲ್ಲ ಕರೆ. ಹ್ಮ್. ಹ್ಮ್.
ನಾವು ನಿನಗೆಲ್ಲ ಮನಸ್ಸಿಗೆ ಬಂದಿಂದ ಓಕೆ ಅಂದಿಂದ ನೀ ಹ್ಞೂ ಅಣ್ಣ ಅಂದಿಂದ ಅವ್ರು ಮಾತು ಕೊಡ್ತಾನೆ, ಆಯ್ತಲ್ಲ?
ಹ್ಮ್.
ನಮ್ಮ ಕರಾರಿಗೆ ಒಪ್ಪಿದ್ರ ಅವ್ರು.
ಆಯ್ತು. ಹ್ಮ್.
ಹಾ ಎಲ್ಲ ಮಾತಾಡ್ತ ನೋಡಿ ಬರ್ರಿ.
ನನಗ್ ಹುಡುಗ ಪಸಂದ್ ಬಂದ್ರ ಅಟ್ಟ ಹ್ಞೂ ಅಂತೀನ ಮತ್ತ, ಇಲ್ಲಾಂದ್ರ ನಂಗೆ ಇಷ್ಟ ಇಲ್ಲ ಅಂದ್ರೆ ನಾ ಆಗಂಗಿಲ್ಲ ನೋಡಪ್ಪ.
ಹ್ಮ್
ಮತ್ತ ನೀ ಫೋರ್ಸ್ ಮಾಡ್ಬೇಡ ನಂಗೆ ಯಾವ್ದಕ್ಕೂ.
ಬ್ಯಾಡವ, ಯಾವ್ದು ನಾ ಯಾವ್ದು ಫೋರ್ಸ್ ಮಾಡಲ್ಲ ನಿನ್ಗೆ.
ನಂಗೆ ಇಷ್ಟ ಆದ್ರ ಅಷ್ಟೇ ಅಂತೀನ. ಹ್ಮ್ ಹ್ಮ್
ನೀವು ಓಕೆ ಅಂದಿಂದ ನೀ ಪಕ್ಕ ನೋಡಕತ್ತೆ. ಅದಕ್ಕೆ ಹುಡುಗನ ಈಗ ಬಾ ಅಂತ ಹೇಳಿನಿ. ಅವ್ರಿಗಾಗಲೇ ಏರೋಪ್ಲೇನ್ ಹತ್ಯಾರ ಬೆಳಗ್ಗೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನನ್ನ ತಂಗಿ ನನ್ನ ಮಾತು ಮೀರುದಿಲ್ಲ, ನಾ ಆಯ್ತಪ್ಪ ತೋರ್ಸ್ ಬರ್ರಿ ಅಂತ ಹೇಳಿ. ಹಾ ಯಾಕೋ ಈಗ ನಿನಗೆ ಇವತ್ತು ಮನ್ಯಾಗ ಸಂಡೆ ಐತಿ ನಿಂದು, ಅದಕ್ಕೆ ಎಲ್ಲಿ ಪೇಟೆಗೆ ಮೆಜೆಸ್ಟಿಕ್ ಆ ಕಡೆ ಈ ಕಡೆ ಹೊಂಟಿದ್ವಿ, ಹೋಗ್ಬೇಡ ಅಂತ ಅದಕ್ಕೆ ಹೇಳತ್ತೆ ನಿನಗೆ.
ಹ್ಮ್ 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 ಆಯ್ತಾಯ್ತು ಹೋಗೋಣ.
ಹೋಗ್ಬೇಡ, ಅವ್ರು ಬರ್ಲಿ, ಬಂದು ನೋಡ್ಕೊಂಡು ಸಾಯಂಕಾಲ ಮತ್ತೆ ನೀ ಹೋಗ್ಲತ್ತೆ. ಹಾ ಹೋಗೋಣ, ಬಹುಶಃ ಬರೋ ಕಾಂತಾರ ಈಗ ಈಗ ಹೋಗ್ಬಿಡು ಬಾ.
ಹ್ಮ್ ಆಯ್ತಾಯ್ತು, ಹಾ ಸರಿ.
ಹಾ ಬಾ ಬಾ.
ಯವ್ವ ನೀ ಬಸ್ ಸ್ಟ್ಯಾಂಡ್ ನಡಿ, ಅಲ್ಲಿ ಅಂಗಡ್ಯಾಗ ಮಹೇಶನ್ ಇರ್ತಾನ, ನಾನ್ ಕರ್ಕೊಂಡ್ ಬರ್ತಾನ, ನಡಿನಿ.
ಹ್ಮ್ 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 ಹೇಳ್, ಅವ್ವ ಬಂದಾಳಂತ ಹೇಳ್ ಕರ್ಕೊಂಬಾ.
ಆಯ್ತಾಯ್ತ್ ನೀ ನಡಿ. ಮಹೇಶನ ಬಟ್ ಬೆಂಗಳೂರಿಗೆ ಹೋಗ್ ನಡಿಯಪ್ಪ, ಏ ಒಂದಿಟ್ ಕೆಲ್ಸ ಐತ್ ನಡಿ, ಹೋಗಿ ಬರ್ನು ವಿಮಾನದಾಗ.
ಹಾ. ಯಾಕ ಮಾರ? ಹಾ, ಮತ್ತೆ ಯಾಕ ಸುಂದ?
ಏ ಮರ ಹೆಂಗ್ ನೋಡುದೈತ್ ನನಗ.
ನಿಂತ ಹೋಗೋಣ ನಡಿ.
ಹಾ ಬಾ ಮತ್ತ ಹೆಂಗ್ ನೋಡ್ಕೊಂಡ್ ಬರ್ನು, ಹೆಂಗಿದ್ರು ಮನ್ಗೊಂಡ್ ರೆಡಿ ಆಗ್ಯಾವಲ್ಲಪ್ಪ ನೀ.
ಹಾ.
ಬಾ ಬಾ ಹೆಂಗ್ ನೋಡ್ಕೊಂಡ್ ಬರ್ನು ಬಾ.
ನಿನಗ.
ಏನು ಮರ ಎಷ್ಟು ದೂರ ಕರ್ಕೊಂಡ್ ಬಂದಿ, ಎಷ್ಟು ಏನ್ ಇಲ್ಲೇ ಸಂಜೆ ಆಗೈತ್ಯಾ?
ಏ ಬರ್ರಿ, ಇಲ್ಲೇ ಸಂಧ್ಯಾಗ ಐತಿ ಬರ್ರಿ ಅವ್ರ ಮನಿ. ಏ, ಇಲ್ಲೇ ಐತ್ ಬರ್ರಿ, ಇಲ್ಲೇ ಐತ್ ಬರ್ರಿ, ಮನಿ ಇಲ್ಲೇ ಐತಿ.
ಇದೇನಾ?
ಏನ್ ಮಾಡತ್ತಪ್ಪ ಒಳಗ? ಹೊರಗ ಬಾ, ಬೀಗ್ರ ಬಂದಾರ, ಬೀಗ್ರ ಹೊರಗ ಹೊರಗ. ಏ ಏನ್
ಹಾ
ಏನು ಮರ
ಹೋಪ ಲಂಚ ಹೊಡ್ತಾನೆ ಅವ ಹಿಂಗ್ಯಾಕ?
ಯಾರು
ಹೆಣ್ ನೋಡಕ್ ಬಂದಿದ್ವಿ, ಗಂಡ ನೋಡಕ್ ಬಂದಿದೀವ್ರಿ ನಾವು.
ಹುಚ್ಚದ ಏನು ಶಾಣೆ ಅದಾನವ.
ಏನ್ ಮಾಡಕ್ತೀರಿ?
ಏನು ಮರ ನಿನಗ ಗೊತ್ತಲ್ಲ?
ಏನ್ ಮಾಡಕ್ತೀರಿ?
ಹಾ ಹೋ ಮರ, ಹಾ ಹೋ ಮರ, ಹಾ ನಾನ ನಾನ
ಬರೋಬ್ರೇನಾ? ಏ ಬೆಳಿಗ್ಗೆ ಫೋನ್ ಹಚ್ಚಿದ್ದೆ. ಸರಿ ಸರಿ, ನೀರು
ಏ ಅಂಜ ಬಿಟ್ನಲ್ಲ ಮರ.
ಏ ಬಾಳ್ ಕೆಟ್ಟದನಪ್ಪ ಇವ.
ಏನ್ ಹುಡುಗರ್ ಮನೆಗ್ ಬಂದಂಗ ಆತ ನಾನು.
ಏ ಏ ಇದೇ ದೊಡ್ಡ ಬಿಂದಿಗೆ.
ಸಕ್ಕರೆ ಸಕ್ಕರೆ ಎಲ್ಲ ಇಲ್ಲ. ನಮ್ಮ ಪದ್ಧತಿ ಐತೆ ಸಕ್ಕರೆ.
ಏ ಮರ ಸಂದ ಕೊಡ ಸಂದ ಬೀಗ್ರ ದ್ವಾರದಾರ ಅವ್ರು ಮಾಡ್ತಾರ.
ಏ ಸಕ್ಕರೆ ಕರೆದ ನೀರು.
ಅಪ್ಪ ದ್ವಾರ ಕೊಟ್ಟಾನ ನೀರು.
ಏ ಏನಪ್ಪ ಬಿಂದಿ ಗಂಟ್ಲಿ ಇವ್ರ ಕಡೆ ಯಾವಾರ?
ಹಾ ಬಿಂದಿಗಟ್ಲೆ ಇವ್ರ ಕಡೆ ಇತ್ತು ತಾವ್ರು.
ಏ
ಏ ಇರ್ಲಿ ಬಿಡು ಮಾರಾಯ,
ಹಾ ಅಡ್ಡಿ
ಅಡ್ಡಿಲ್ಲ ಅಡ್ಡಿಲ್ಲ, ದೊಡ್ಡ ಮಂದಿ ದೊಡ್ಡ ಮಂದಿ,
ಹುಚ್ಚು ಇದ್ದಂಗ ಐತೆ, ನಡಿ ನೀಟ್ ನಡಿ.
ನಡಿ
ನಡಿಪ ಒಳಗ್ ನಡಿ. ಏ ಏನು ಮರ ಎಂತ ಮಾವ, ಸಾವಕಾಶ ನಡಿವ.
ಬರ್ರಿ ಹಿರಿಯರ್.
ಹ್ಮ್ ಈಗ ಏ ಬೀಗರ್ ಮನಿ ಮನಗಂದ್ ದೊಡ್ಡದೈತಪ್ಪ.
ಏ ಮಸ್ತ್ ಮಸ್ತ್ ಮಾಡ್ಯಾರಪ್ಪ.
ಏನ್ ಬಿಡಪ್ಪ,
ಹಾ
ಬರ್ರಿ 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 ಬರ್ರಿ.
ಹಾ ನಮಸ್ಕಾರ ನಮಸ್ಕಾರ,
ನಮಸ್ಕಾರ ನಮಸ್ಕಾರ. ಕುತ್ಕೊಳ್ಳಿ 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 ಕೂಡ್ರಿ ಕೂಡ್ರಿ.
ಬರ್ರಿ ಬರ್ರಿ.
ನಮಸ್ಕಾರ ರೀ,
ನಮಸ್ಕಾರ ನಮಸ್ಕಾರ. ಏನ್ ಆರಾಮದ್ಯಾ?
ಆರಾಮ್ ನೋಡ್ರಿ, ಆರಾಮದಿರಿ?
ಕೂಡ್ರಿ ಕೂಡ್ರಿ ಕೂಡ್ರಿ. ಏ ಆರಾಮಪ್ಪ. ಏನಮ್ಮ ಚೆನ್ನಾಗಿದಾ?
ಆರಾಮಿದ್ದೀವ್ರಿ.
ಹಾ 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 ಆರಾಮ ಹಾ ಆರಾಮದ್ಯಾವ.
ನೀವ್ ಆರಾಮಿದ್ದೀರಿ?
ಏ ಮಾವು ಬಳೆ ಚಬ್ ಅದಾನಪ್ಪ,
ಹಾ ಹೌದು.
ನೋಡಪ್ಪ ಹೆಂಗದನ ಮಾವ, ಮನಿ ಗಿನಿ ಹೆಂಗ್ ಹೆಂಗ್ ಕಡ್ಸ್ಯಾನ,
ಏನು ಅಲ್ಲ
ಭಾರಿ ಐತಿ.
ಮೂರ್ತಿ ಕಡ್ಸ್ಯಾನ.
ಜಲ್ದಿ ಬಿಟ್ರಿ ಕಾಂತತಿ.
ಹೌದು, ಮತ್ತ ಫೋನ್ ಮಾಡಿದ್ದೆ ನಿಮ್ಗ ಆಗ, ಮತ್ತ ಜಲ್ದಿ ಬಾ ಅಂತ ಹೇಳಿದೆ.
ಹಾ ಹಾ ಏರೋಪ್ಲೇನ್.
ಏರೋಪ್ಲೇನ್ ಏರೋಪ್ಲೇನ್ ಅಂತ ಬಂದ್.
ಓ ಹೌದಾ, ಏರೋಪ್ಲೇನ್ ಮೇಲೆ ಬಂದ್ರ
ಹಾ
ಏ ಬಾಳ್ ಖರ್ಚಾತ್ರಿ ನಮ್ದು.
ಹೌದಾ,
ಎಷ್ಟ ಇರ್ಬೇಕು?
ತೋ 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 ಏನ್ ಎಲ್ಲಾರ್ಗು ಹತ್ತತ್ ಸಾವಿರ ರೂಪಾಯಿ ರೀ, ಐವತ್ ಸಾವಿರ ರೂಪಾಯಿ ಖರ್ಚಾತ್ ನಂದ್.
ಏನ್
ಇನ್ನ ಮದಿವಿ ಇಲ್ಲ ಬಗಿಸಿಲ್ಲ.
ಅಲ್ಲ ಐವತ್ ಸಾವಿರ ನಮ್ ಲೆವೆಲ್ದಾಗ ಏನ್ ಅಲ್ಲಂಗಾರ, ನಮ್ ಲೆವೆಲ್ದಾಗ ಅಲ್ಲ
ಅಲ್ಲ, ಆಟೋದಾಗ ಕುಂತ್ರ ಅಲ್ಲೆಲ್ಲೇ ಸುತ್ತಾಡ್ಸಿ ಇಲ್ಲಿಗೆ ತಂದ್ಬಿಡೋದು, ಇಲ್ಲಿಲ್ಲೇ ಸುತ್ತಾಡ್ಸಿ ಇಲ್ಲೇ ತಂದ್ಬಿಡೋದು, ಹಿಂಗ ಮಾಡಿ ನಮ್ಮನ್ನ ಅಡ್ಡಾಡ್ಸಿರ್ರಿ.
ನೋಡಮ್ಮ. ನನ್ನ ಮಗಳದು ಒಂದ್ ಐವತ್ ಸಾವಿರ ರೂಪಾಯಿ ಡೈಲಿ ಖರ್ಚು ಐತಿ.
ಚಲೋ.
ನಮ್ಮ ತಂಗಿದು ಇಪ್ಪತ್ತೈದು ಸಾವಿರ ಐತಿ. ನನ್ನ ಮಗಳು ಡೆಲ್ಲಿಯಾಗ ಇರ್ತಾಳ.
ಹ್ಮ್
ನಮ್ಮ ತಂಗಿದು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಡೈಲಿ ಐತಿ.
ಇರ್ಲಿ ಹೇಳ್ರಪ್ಪ, ಬಂದಾಗ ಒಂದ್ ನೀರು ಅದು ಕೊಡಕ್ ವ್ಯವಸ್ಥೆ ಮಾಡ್ರಿ, ಕುಡಿಯಕ್
ಈಗ ನಿಮ್
ಹಾ ಮಾಡೋಣ ಮಾಡೋಣ.
ನೀರು.
ಏನ್ ಸಿಟ್ಟಕದಾಳ ಈಗ ಮುದುಕಿ?
ಏ
ಆಯ್ತ್ ಬಿಡ್ರಿ, ಎಲ್ಲಾ ಹೇಳ್ತನು ಬಗೆಹರ್ಸುನು.
ಹಾ ಹ್ಯಾಂಗೋಪ
ಹೆಂಗ್ ನಿಮ್ ತಂಗಿಗ ವರ ಕೊಡ್ಸಾಕ್ ಬಂದನು, ಮತ್ ಬಗೆಹರಿಸ್ಬಿಡುನು ಎಲ್ಲಾ.
ನಮ್ ಲೆವೆಲ್ ಬಗ್ಗೆ ಹೇಳಿಲ್ಲೋ?
ಎಲ್ಲಾ ಹೇಳಿನಿ, ಚಿಂತೆ ಬಿಡ್, ಕಾಜಿ ಬಿಡದ.
ಹಾ, ಮತ್ತ ನೀ ಎಲ್ಲಾರ ಕಮಿಷನ್ ಆಶಕ್ಕಾಗಿ ಸುಳ್ಳು ಒಂದ್ ಸೊಟ್ಟ ಅಂತ ಹೇಳಿದಂದ್ರ
ಏ ಹಂಗೇನಿಲ್ಲ, ಒಟ್ಟ ಹತ್ತ್ ಸಾವಿರ ರೂಪಾಯಿ ಕೊಟ್ರೆ ಎಲ್ಲಾ ಬಗೆ ಡೀಲ ಬಗೆ ಇರ್ತೈತಿ.
ನಿನ್ನ ಲಾಡಿನ ಸಟ್ಲಕ್ಕ ಮತ್ತ.
ಹಾ, ನಿಮ್ ತಂಗಿ ಸಲ್ಟ್ ಸಲ್ಟ್ ಆಗ್ಬಿಡ್ತಾಳ ನಿಮಗ ಹಳ್ಳ್ಯಾಗ.
ಹಾ, ಹುಷಾರ ಎಲ್ಲ. ಬ-
ಏನಂತಾನ ಮಾವ?
ಹಾ, ಸುಮ್ ಕುಂದ್ರು, ಎಲ್ಲಾ ಹೇಳ್ತಾನ ಅವಂಗ.
ಏನಂತಾನು ಹೇಳ್ಯಾ?
ಹಾ, ಎಲ್ಲಾ ಹೇಳ್ತನ ಗಪ್ಪ.
ಹಾ ಹಾ.
ನನ್ನ ಬಗ್ಗೆ ಹೇಳೇ ಇಲ್ಲ ಮತ್ತ, ನನ್ನ ಬಗ್ಗೆ ಹೇಳೇ ಇಲ್ಲ.
ಏ ಗಪ್ಪ ಹೇಳ್ತಾನ ಗಪ್ಪ, ಎಲ್ಲಾ ಹೇಳ್ತಾನ ಗಪ್ಪ.
ಅವ್ರ್ಯಾರು?
ಈಗ ಹೇಳಪ್ಪ ಮತ್ತ.
ಏ ಈಗ ಹೇಳ್ತಾನ, ಎಲ್ಲಾ ಹೇಳ್ತಾನ, ಸುಮ್ ಕುಂದ್ರ ನೀ ಒಟ್ಟ.
ಅಲ್ಲ, ಅವ್ರ್ಯಾರು ಸುಮ್ಮ ಕೂತಾರ. ನಮಸ್ಕಾರ ರೀ.
ಏ ಹಿರಿಯಾರ್ರಿ ಇವ್ರ.
ಅವ್ರ ಹಿರಿಯರ್ ಹಿರಿಯರ್ರಿ.
ಹಿರಿಯಾರನ್ರಿ?
ಹಾ ರೀ.
ಹಾ ಹಾ, ಮಾತಾಡಕ್ ಬರ್ತೈತೇನ್ರಿ?
ಹಾ,
ಮಾತಾಡ್ತೀರಿ. ಹಾ ಹಾ ಹಾ, ಕಂತಿನ ಮೇಲೆ ಮಾತಾಡೋಕ್ ಕಾಣ್ತೀರಿ.
ಹಾ.
ಹಾ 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 ಹಾ, ಇರ್ಲಿ ಇರ್ಲಿ ಇರ್ಲಿ.
ನಮಸ್ಕಾರ ಅಂದ್ರ ನಮಸ್ಕಾರ ಅಂದ್ರ
ಹಾ ಹಾ ಹಾ, ಏನ್ ಮಾಡ್ತೀರಿ ನೀವು?
ನಾವೇನು ಒಕ್ಕಲ್ತನ ಮಾಡ್ತೀವಿ, ಇಲ್ಲಿ ಅಂಗಡಿಯಾಗ ಇರ್ತೀವಿ.
ಒಕ್ಕಲ್ತನ ಮಾಡ್ತೀರಿ, ಅಂಗಡ್ಯಾಗ ಇಡ್ತೀರಿ. ಹಾ ಹಾ ಹಾ, ಎದ್ರಾಗ?
ಹೋಟೆಲ್ ಐತ್ರಿ ಅವ್ರದು, ದೊಡ್ಡ ಹೋಟೆಲ್ ಐತಿ.
ಹೋಟೆಲ್ ಐತಿ, ಚಾ ಅಂಗಡಿ.
ಹೌದು, ತ್ರೀ ಸ್ಟಾರ್ ಹೋಟೆಲ್ ಇರ್ಬೋದು ನಿಮ್ದು.
ಹಾ ಹಾ ಫೈವ್ ಸ್ಟಾರ್ ರೀ.
ಫೈವ್ ಸ್ಟಾರ್ ಹೋಟೆಲ್. ಹಾ ಹಾ ಹಾ. ಏನ ಏನೇನ ನೀವು ಏನ ಅಲ್ಲಿ ವ್ಯವಸ್ಥೆ ಏನೇನ ಊಟದ್ ಮಾಡ್ತೀರಾ, ನಾಷ್ಟಾದಷ್ಟೇ ಮಾಡ್ತೀರಾ?
ಊಟದ್ದು ಐತೆ ನಾಷ್ಟ.
ಎಲ್ಲಾ ಮಾಡ್ತೀರಿ. ಹಾ ಹಾ ಹಾ, ಪರವಾಗಿಲ್ಲ.
ಅವ್ನ ಮಾವ ಬಾಳ್ ಮಾತಾಡುವಂಕ ಅಂತಾನು.
ಏ ಸುಮ್ ಕುಂದ್ರು, ಎಲ್ಲಾ ಮಾತಾಡ್ತನ, ಬಗೆಹರಿಸ್ತನ ಗಪ್ಪು.
ಪಾಟ್ನ ಹುಡುಗಿನ ಕರ್ಸು ನೋಡ್ತಾನ ಅರ್ಜೆಂಟ.
ಗಪ್ಪಲ್ಲ, ಕರ್ಸುನು ಕರ್ಸುನು ಕರ್ಸುನು.
ಅಲ್ಲ, ಏನಂತ ನಾವ ಏನಂತ?
ಹಾ, ಆ ಸಮಾಧಾನ, ಹುಡುಗಿ ಕರ್ಸ್ ಅನ್ನಕತ್ತಾನ ಜಲ್ದಿ.
ಏ, ಏನ ಬರಗೆಟ್ಟಿಲ್ಲ, ಒಂದ್ರ ಸಮಾಧಾನದ ಐತಿಲ್ಲ ನಿನಗ?
ಸುಮ್ ಕುಂದ್ರ, ಗಪ್ ಗಪ್ಪ ಹೇಳ್ತನ ಗಪ್ರಿ, ಹೇಳ್ತನ, ಎಲ್ಲಾ ಹೇಳ್ತನ ಗಪ್ಪ, ಹೇಳ್ತನ ಗಪ್ರಿ, ಎಲ್ಲಾ ಹೇಳಿ ಬಗೆಹರಿಸ್ತನು.
ಅದು ಎಟ್ಟಾರ ಬರಗೆಟ್ಟನ್ ಹುಡುಗ.
ಏ ಗಪ್ ಕುಂದ್ರು, ಏ ಗಪ್ ಕುಂದ್ರ, ಎಲ್ಲಾ ಹೇಳ್ತನ ಗಪ್ಪ.
ದೂರಿಂತ್ರ ಬಂದೀವ್ರಿ ನಾವ, ದೂರಿಂತ್ರ ಬಂದೀವಿ
ಎಲ್ಲ ನೀರ್ ಕೊಡ್ತೀವಿ, ಚಾ ಕೊಡ್ತೀವಿ, ಎಲ್ಲ ಕೊಡ್ತೀವಿ. ಆಡಂತ ಹುಡುಗಿ
ಆಯ್ತ್ರಿ, ಎಲ್ಲಾ ಬಗೆಹರದ್ರಿ, ಎಲ್ಲಾ ಹುಡುಗಿ ಕರ್ಸ್ಬಿಡ್ರಿ.
ನಾವ್. ಚಾಪ ಕುಡಿಯಂಗಿಲ್ರಿ, ಸರ್ಬತ್ ಸರ್ಬತ್ ಮಾಡ್ಸ್ರಿ.
ಹೆಂಗಲ್ಲ.
ಸರ್ಬತ್ತ
ಏ ಮಾಡ್ತಾರ ಕುಂದ್ರು ಸುಮ್ಮ.
ಕೇಳು ನಮ್ದಟ್ ಲೆವೆಲ್ ಹೇಳಿ ಇಲ್ಲ
ಗಪ್ಪು, ಎಲ್ಲಾ ಹೇಳಿ ಗಪ್ಪು.
ಎಟ್ ಬರಗೆಟ್ಟ.
ಲಗುಟ ಹೇಳ್ರಿ, ಹುಡುಗಿ ಬಾ ಅಂತ ಹೇಳ್ರಿ, ಕರ್ಕೊಂಬರ್ರಿ.
ಹಾ, ನಿಮ್ಮ ಮಾತು ಚಂದ ಕರ್ಕೊಂಡ್ ಬರ್ತೇನೆ ತೆಗಿ.
ಹಾ, ಜಲ್ದಿ ಬರ್ರಿ ಜಲ್ದಿ.
ಮಾವಾರ.
ಹಾ ಹಾ, ಸರ್ಬತ್ತ ಏ
ಸರ್ಬತ್ ಸರ್ಬತ್ ಸರ್ಬತ್
ಓ ಶರ್ಬತ್, ಹಳೆಯ ಶರ್ಬತ್ ಕೇಳತ್ತಾನ, ಶರ್ಬತ್ ಮಾಡ್ಕೊಂಬರ್ರಿ.
ಪಾನ್ಕ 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 ಅನ್ಬೇಕು.
ತಗೊಂಡರು ಶರ್ಬತ್ ತಗೊಂಬಾರ್ವ. ಹಾ, ಬಟ್ ನಯ ನಾಜುಕ ಇರ್ಲಿ.
ಗಣಪತಿ ಹಂಗಾರ ಹುಡುಗಿ ಕರ್ಸಪ್ಪ ಇನ್ನೊಮ್ಮೆ ಎಲ್ಲ ನೋಡಿ.
ಹ್ಮ್, ಹುಡುಗಿ ಕರ್ಸು.
ಹಾ ಹಾ, ಇಲ್ಲ ಮತ್ತೆ ಈಗೆಲ್ಲ
ಹೌದಾ? ಹಾ, ಈಗ ನೋಡಿದ್ರಲ್ಲ, ಆಗ್ಲಿಲ್ಲ.
ನಮ್ ಹಿರಿಯರ್ ಮಾತಾಡ್ಸ್ತಾರೆ,
ಹಿರಿಯರು ಮಾತಾಡ್ತಾರ, ಮತ್ತೆ ಹುಡುಗನು ನೋಡ್ತಾರ ಇನ್ನೊಮ್ಮೆ.
ಹಾ, ಹಿರಿಯರ್ ಏನ್ ಮಾತಾಡ್ತಾರ? ಬಂದ ತಾಸಾತ್ ಒಂದ್ ಮಾತ್ ಮಾತಾಡಲ್ಲ.
ಅನ್ ಹಾಕ್ಬೇಕಲ್ಲ.
ಹಾ, Okay okay.
ಕರ್ಸಾರ ಇನ್ನೊಮ್ಮೆ ಕರ್ಸ.
ಏನಪ್ಪ ಇದೇನ ಹುಡುಗಿ ಪ್ಯಾಂಟು ಶರ್ಟ್ ಹಾಕೊಂಡ್ ಓಡಾಡ್ತಾಳೆ, ನಮ್ಮ ಓಣ್ಯಾಗ ನಡೀತೈತೇನ?
ಇಲ್ಲೇ ಸಿಟಿ ಲೆವೆಲ್ ಐತಕ್ಕ, ಅದಕ್ಕ ಈ ಫ್ಯಾಷನ್ ಐತಿ ಇಲ್ಲಿ.
ಹಾ, ಹೌದಪ್ಪ, ಇದೇನು ನಮ್ಮ ಓಣ್ಯಾಗ ಒಂದಾರ ಪ್ಯಾಂಟ್ ನಡೀತದ?
ಎಲ್ಲಾ ತಿಳಿಸಿ ಎಲ್ಲಾ ತಿಳಿಸಿ ಎಲ್ಲಾ ಹೇಳ್ತಾನ, ಬಗೆಹರಿಸ್ತಾನ. ನೀವೇನ್ ಚಿಂತೆ ಮಾಡ್ಬೇಡ್ರಿ, ಬಗೆಹರಿಸಿ ಎಲ್ಲಾ ಸುದ್ದಿ ಮಾಡ್ತಾನ.
ಅಲ್ಲ, ನಾವು ಒಬ್ಬ ಹಿರಿಯರ್ ಕರ್ಕೊಂಡ್ ಬಂದಿನಿ, ನಡೀತ?
ಎಲ್ಲಾ ಪ್ಯಾಂಟ್ ಶರ್ಟ್ ಹಾಕ್ಸಿ ಬಿಡಿಸ್ತಾನ. ನಿಮ್ ಮನಿ ಬಂದು ಎಲ್ಲಾ ಸುದ್ದ ಕಾಳಕ್ಕೆ.
ಬಾಳ್ ಮಂದಿ ಹಿರಿಯರ್ ಬಾಳ್ ಮಂದಿ ಹಿರಿಯರ್ ಕರ್ಕೊಂಡ್ ಬಂದಿನಿ ಅಂದ್ರೆ ಏನ್ ಏನ್
ಹಾ, ಎಲ್ಲಾ ಬಗೆಹರಿಸ್ತಾನ ಬೇ, ಎಲ್ಲಾ ಎಲ್ಲಾ ಓಕೆ ಆಕತಿ.
ಏನೋ ನೋಡಪ್ಪ, ನೀವು ನಿಮ್ ಕೈಯಾಗ ಐತಿ ಎಲ್ಲ.
ಕುಂದ್ರ, ಬರ್ತಾರ ಹುಡುಗಿ ಬರ್ತಾರ ಈಗ ನೋಡತ್ರಿ ಏನೇನ್.
ನಮ್ಮಲ್ಲಿ ಪ್ಯಾಂಟ್ ಗಿಂಟ್ ನಡೆಯಂಗಿಲ್ಪ ಮತ್ತ.
ಹಾ, ಎಲ್ಲಾ ಬಗೆಹರಿಸ್ತಾನ, ಸುಮ್ ಕುಂದ್ರ ನೀ ಒಟ್ಟ, ನೀ ಸುಮ್ ಕುಂದ್ರ ಒಟ್ಟ, ಏನ್ ಮಾತಾಡ್ಬೇಡ.
ಹಾ ಆಯ್ತಾಯ್ತು, ಕರಿ ಕರಿ ಗಜಪತಿ ಬರ್ಬೋದು ಕರಿ.
ಹಾ ಗಜಪತಿ ಬಾ ಹೊರಗ್ ಬಾ.
ಹಾ, ಬಂದಪ್ಪ, ಬಾ ಮಗಳ, ನಂಗೆ ಬಾ, ಇಲ್ಲೇ ಕೂತೋರ ಬಾ. ಅವರು ಹಣ್ಣು ಹಾಕ್ತಾರ. ಏನು ಸ್ವಲ್ಪ ಇರ್ಲಿ. ಹಾ, ಕೂತೋ. ಇದಕ್ಕೆ ಕರೆಕ್ಟ್ ಅದಲ್ಲ, ಇಷ್ಟೇ.
ಹಾ ಹಾ ನನ್ ಮುಂದ್ ಕುಂದ್ರಲಿ.
ಹಾ.
ನನ್ ಸೀದಾ.
ಏ ಹೇಳ್ತಿಲ್ಲ ಅವ್ನೆ?
ಗಪ್ ಕುಂದ್ರೆ ಹೇಳ್ತೀನಲ್ಲ, ಸುಮ್ಕುಂದ್ರು.
ಹ್ಮ್
ಮಾವ ಬಾಳ್ಯಾಗ ಮಾಡಿಸ್ಕೊಡ್ತಾನಿಲ್ಲ
ಚೆನ್ನಾಗಿ
ಅವ್ ಮೊದಲ ಬೇರೆ ಇದ್ದಾನ, ಸುಮ್ ಕುಂದ್ರ.
ಮದುವೆ ಆದ್ರಿಂದ.
ಒಟ್ಟ ಎಲ್ಲ ಹೇಳ್ತೀನಿ, ಬಗೆಹರಿಸ್ತಾನ.
ಚೆನ್ನಾಗಿ ನೋಡ್ಬೇಕು.
ಒಟ್ಟ ನಿನ್ಗೆ ಹೆಂಗ್ ಬೇಕಲ್ಲ, ಒಟ್ಟ ಹೆಂಗ್ ಒಟ್ಟ ಮಸ್ತ್ ಐತಿ, ಸುಮ್ ಕುಂದ್ರ ಎಲ್ಲ ಬಗೆಹರಿಸ್ತಾನ.
ನೋಡ್ತೀನಿ, ಬಾರಿ ಐತಿ ಮಗನ ಐತಿ.
ಏನ್ ಹಣ್ಣು ಹಾಕ್ತೀರಾ? ಹಣ್ಣು ಹಾಕ್ತೀನಮ್ಮ?
ಗಪ್ರಿ, ನಮ್ ಹಿರಿಯರ್ ಮಾತಾಡ್ತಾರು, ಕೇಳ್ರಿ.
ಬರ್ರಿ ಮಾಡಿ.
ಹಿರಿಯರದಾಗ ಗಪ್ರಿ ಮಾತಾಡ್ತಾರ.
ನೀನ್ ಹೆಸರು ಏನ್ ಮಾಡ್ತೀನಿ?
ಭಾರತಿ. ಏನಿಲ್ಲ, ಹಾಗೆ.
ವಿದ್ಯಾಗ ಶಾಲೆ
ಆಗೇತ್ರಿ. ಆಗೇತ್ರಿ, ಡಿಗ್ರಿ ಆಗೈತ್ರಿ.
ಮುಂದೇನ್ ಮಾಡ್ತೀನಿ?
ಮುಂದೆ ಏನಾರ ನೌಕರಿ ಮಾಡೋದು.
ಈಗ ಹಾಡಾಕ ಡ್ಯಾನ್ಸ್ ಮಾಡಕ್ ಬರ್ತದೆ?
ಹಾಡಕ್ ಬರ್ತೈತ್ರಿ ಸ್ವಲ್ಪ.
ಏನ್ ನನ್ನ ಮಗಳೇನೇನು ಬಜಾರ್ದಾಗ ಡಾನ್ಸ್ ಮಾಡಕ್ ಹತ್ತಾರ ನಮ್ಮ ತಂಗಿ ನೀವು ಅದು?
ಅಡಿಗೆ ಅಡಿಗೆ ಅದು
ಗಪ್ರಿ.
ಗಪ್ರಿ, ಹಿರಿಯರ್ ಕೇಳ್ತಾರು.
ಏ ಮತ್ತೆ ಹಿರಿಯ ಏನ ಡಾನ್ಸ್ ಮಾಡ್ತದೆ ಕೇಳ್ತಾನ, ಏನೇ ಬರ್ತದೆ?
ಏ ಗಪ್ರಿ,
ಮಾತು ಹಿರಿಯರ್ ಸುಮ್ಮನೆ ನಮ್ ಹಿರಿಯ ಮತ್ತ
ಗಪ್ರಿ ಎಲ್ಲ, ಗಪ್ರಿ ಎಲ್ಲ ಹೇಳ್ತೀವಿ.
ಸುಮ್ಮನೆ ಅಡಿಗೆ ಮಾಡಕ್ ಬರ್ತದೆ ನಿಮ್ಗೆ?
ಹಾ ಮತ್ತೆ
ಬರ್ತೈತಿ.
ಏನ್ ಮಾಡ ಎಲ್ಲ ಮಾಡಿ.
ಎಲ್ಲ ಮಾಡ್ತೀನಿ.
ನಮ್ದು ಹಿರಿಯರ ಓಕೆ ಐತೆ, ನಾ ಕೇಳ.
ಓಕೆ. ಹಾಂ.
ಅಲ್ಪ ಗೋಳ್ಗುಂಬ ಬಿಜಾಪುರ ಗೋಳ್ಗುಂಬ ಪ್ರತಿಧ್ವನಿ ಆದಾಗತ್ತೆ ಮಾತಾಡಿದಾಗ ಏನ್ ತಿಳಿತ ನಮ್ಮ ತಂಗಿಗೆ? ಏನ ಮುಖ್ಯ ಹೋಗೋದು ಹಾ
ಒಂದ್ಬಿಡಿ, ಹಿರಿಯರ್ ಅದಾರ, ಬಗೆಹರಿ
ಹೌದೇ,
ಹಾ,
ಯಾರದಾರ ನಾ
ಹೆಂಗ್ ನಿನ್ ಮನ್ಸಿಗೆ ಐತೆ?
ಏನ್ ತಿಳಿದಿಲ್ಲ.
ನನ್ ಮನ್ಸಿಗೇನೋ ಬಂದೈತಪ್ಪ. ಆದ್ರ ಈಗ ಪ್ಯಾಂಟ್ ಶರ್ಟ್ ಹಾಕೊಂಡ್ ನಮ್ ಊರಾಗ್ ಬಂದ್ರ ನಮ್ ಮರ್ಯಾದೆ ಏನಾಗ್ಬೇಕು ಒಳ್ಳ್ಯಾಗ?
ಸುಮ್ಮನೆ ಬಿ ಅದ್ಯಾಕ್ ತೆಗ್ಯಾಕ್ತಿ ಈಗ ಉಡಿ ತುಂಬು.
ಹೇಳ್ತೇನ, ಹೇಳ್ತೀನಿ, ಎಲ್ಲ ಹೇಳ್ತೇನ, ಬಗೆಹರಿಸ್ತೀನಿ ಹೇಳಿ.
ಏ ತೆಗಿಯ, ನಡಿವಾ ನಡಿ, ಒಳ ನಡಿ, ಒಳ ನಡಿ. ಏ ಏ ಆಗಲ್ಲ ಹೊರೆ, ಏನ್ ಮಾತಾಡೋದು ಮುದುಕದ?
ಗಣಪತಿ ಗಣಪತಿ ಗಪ್ಪ. ಏ ಗಪ್ರಿ, ಗಪ್ಪ,
ಉಡಿ ತುಂಬಿ, ಉಡಿ ತುಂಬ.
ಎಲ್ಲ ಹೇಳ್ತೇನೆ ಗಪ್ರಿ.
ಏನಪ್ಪ ಯಪ್ಪ, ಏನ್ ಏನ್ ಮಾತಾಡೋದು ಮುದುಕದ? ಈ ಕಡೆ ಹೋಗ್, ದಿಕ್ಕ ಈ ಕಡೆ ಐತೆ.
ಏನನ್ನ ಇದು ಟಮಾಟಿ, ಉಳ್ಳಿಗಡ್ಡಿ, ಬದ್ನಿಕಾಯಿ.
ಏ ಬ್ರೋಕರ್ ಇದೇನು ಹೋಗಿ?
ಯಾವ ನಮ್ಮ ಹೊಲ್ದಾಗ ಹೊಸ್ದಾಗ್ ಬೆಳ್ದಿದ್ವಿ, ಹೊಸ್ದಾಗ್ ಬೆಳ್ದಿದ್ ಸೊಸಿಗೆ, ಹೊಸ್ದಾಗ್ ಬರೋ ಸೊಸಿಗೆ ತರ್ಬೇಕ್ ಕೊಡ್ಬೇಕಂತ ನಾವ್ ಇನ್ನ
ಸಸಿ ಕೊಡ್ಬೇಕಂತ ಅಂದಿವ್ರಿ ನಾವ.
ಇದು ನಮ್ ಕಡೆ ಹೊಸ ಪದ್ಧತಿ ಇದ ಗಣಪತಿ,
ತಂದಿದೀವಿ. ನಮ್ ಕಡೆ ಹೊಸ ಪದ್ಧತಿ ಇದೆ.
ನಮ್ ಕಡೆ ಎಲ್ಲ ಹಣ್ಣು ಹಂಪಲ್ ಹಾಕ್ತಾರಲ್ಲ ಅಣ್ಣ?
ಹಾ
ನೀವ್ ಹೆಂಗ ಪ್ಯಾಂಟ್ ಶರ್ಟ್ ಹಾಕೊಂಡು ಕನ್ಯಾ ನೋಡಕ್ ಕೂತಿಲ್ಲ, ಹಂಗ ನಾವು ಈ ಟೊಮೊಟೊ, ಬದ್ನೆಕಾಯಿ, ಉಳ್ಳಾಗಡ್ಡಿ
ಇದು ನಮ್ ಕಡೆ ಹೊಸ ಪದ್ಧತಿ.
ನಮ್ ಹೊಲ್ದಾಗ ನೋಡ್ರಿ ಇವ, ನಮ್ ಹೊಲ್ದಾಗ ಬೆಳೆದಿವು, ಅದಕ್ಕ ನಿಮಗ್ ಬೀಗರ್
ತರೋದು. ಹೊಸ ಫಲ ಬಂದಿತ್ರಿ, ಹೊಸ
ಹಾ
ಕೊಡ್ಬೇಕಂತ.
ಫಲ ಹೊಸ ಕನ್ಯಾ ಕೊಡ್ಬೇಕಂತ ತಂದಿವ್ರಿ.
ಇಲ್ಲ ಅತ್ತಿಗೆ ಒಬ್ಬ ಅವ್ರ ಕಡೆ ಪದ್ಧತಿ ಐತತ್ತ.
ಇದೊಂದು ಹೊಸ ಪದ್ಧತಿ.
ಆತ ನಮಗೆ ಎರಡು ವಾರ ಸಂತೆ ಆತ. ಏ, ಏನ್ ಮಾತಾಡ್ತೇನಪ್ಪ?
ಏನಿಲ್ಲ, ಹುಡುಗ ಓಕೆ ಅದ್ನ.
ಹಾ ಹುಡುಗ ಏನ್ ಮಾಡ್ತಾನ?
ಹುಡುಗ ಅಲ್ಲಿ ಇದ್ರಾಗ ಫ್ಯಾಕ್ಟ್ರಿ ಕೆಲಸ ಮಾಡ್ತಾನ.
ಫ್ಯಾಕ್ಟ್ರಿ ಕೆಲಸ ಮಾಡ್ತಾನ.
ಹಾ,
ತಂಗಿ ಫ್ಯಾಕ್ಟ್ರಿ.
ಹಾ, ಎಲ್ಲ ನಿನಗ ಬಿಟ್ಟಿದ್
ಐವತ್ ಸಾವಿರ ರೂಪಾಯಿ ಪಗಾರ ಐತಿ,
ಹಾ
ನೋಡಣ.
ಐವತ್ ಸಾವಿರ ರೂಪಾಯಿ ಪಗಾರ ಐತಿ.
ಐವತ್ತು ಸಾವಿರ. ಏ ಐವತ್ತು ಸಾವಿರ ರೂಪಾಯಿ ನನ್ನ ಮಗಳ ದಿನ ಖರ್ಚೈತೆ ಅದು.
ನಾಲ್ಕು ಬಂಗಲೆ, ನಾಲ್ಕು ಬಂಗಲೆ ಇದಾವ
ನನ್ನ ಮಗಳ ದಿಲ್ಲಾಗಿರಾಕಿದ್ದು ಐವತ್ತು ಸಾವಿರ ರೂಪಾಯಿ ಖರ್ಚೈತೆ. ನಮ್ ತಂಗಿದೇನೈತಿ ಇಪ್ಪತ್ತೈದು ಸಾವಿರ ರೂಪಾಯಿ ಡೈಲಿ ಖರ್ಚೈತಿ. ಆ ಪಗಾರ ಬಗ್ಗೆ ವಿಚಾರ ಮಾಡೋದಿಲ್ಲ.
ಮುಧೋಳದಾಗ. ಮುಧೋಳದಾಗ ನಾಲ್ಕು ಬಂಗಲೆ ಇದಾವ, ನಾಲ್ಕು ಕಾರ್ ಗಾಡಿ ಇದಾವ, ನಾಲ್ಕ ಬಸ್ ಅದಾವ, ಎಲ್ಲಾ ಸ್ವಂತದವ್ರು.
ಹಾ ಹಾ ಅವೆಲ್ಲ ಮಂದಿ ಹೋದಾವ ಹೌದಾ? ಸ್ವಂತದ ಅದಾವನ?
ಹಾ, ಹುಡುಗ ಒಂದ್ ಅಡಿಕೆ ಒಳ ಹಾಕಂಗಿಲ್ಲ, ಸರಿ ಕುಡಿಯಂಗಿಲ್ಲ, ಯಾವ್ದು ಚಟ ಇಲ್ಲ,
ಹಾ ನೋಡು. ಹಾ
ನಾ ಏನ್ ಕೆಲ್ಸ ಮಾಡೋಂಗಿಲ್ಲ ನಾ.
ಹಾ
ಈಗ ಹೇಳ್ಬಿಡ ಅವ್ರಿಗೆ, ಅವ್ರ ಮನ್ಯಾಗ ಆಳದು ಇಟ್ಟಾರ್ಲ ಕೇಳು.
ಹಾ ನಿಮ್ನಾಗ ಆಳ ಕಾಳ ಎಲ್ಲ ಅದಾವ ಇಲ್ಲ ಮತ್ತೆ?
ಏ ಕೈಗ್ ಒಂದ್, ಕಾಯಿಗ್ ಒಂದ್, ತಲಿಗ್ ಒಂದ್.
ಎಲ್ಲಾ ಅದಾವ್ರ ಮನ್ಯಾಗ.
ಹೌದಾ?
ಹಾ, ನಿನ್ನ ಮಗಳ ರಾಣಿ.
ತಂಗಿ ತಂಗಿ ಕನ್ಫ್ಯೂಸ್ ಮಾಡ್ಕೊಂಡಿ ನಮ್ಮ ತಂಗಿ.
ಹೌದಾ?
ಹ್ಮ್
ನಿಮ್ ತಂಗಿ ಅವ ನಮ್ಮ ನಿಮ್ಮ ಅಳಿಯ ರಾಣಿ ಹಂಗ ನೋಡ್ಕೋತಾನ ನಿಮ್ ತಂಗಿನ.
ಹ್ಮ್ ಜಾರ್ ಕಟ್ತಾರ ಆಳೆ ನೋಡ್ಕೊಲಿಲ್ಲ.
ಹಾ,
ಮೆಜೆಸ್ಟಿಕ್ ರೌಡಿಗಳನ್ನ ತರ್ಸಿ.
ಸುಳ್ಳು ಯಾಕೆ?
ಏ ಇದ್ದಿದ್ ಗಪ್ಪೆ, ನಿಮ್ಗೆ ಹೆಣ್ಣೊಂದ್ ಬೇಕಾಗಿತ್ತಿಲ್ಲ, ಸುಮ್ ಕುಂದ್ರ ಎಲ್ಲಾ ಹೇಳಿ ಬಗೆಹರಿಸ್ತಾರ.
ಏನು ತಮ್ಮ ಇದು ಏನ ಹಿರಿಯ?
ಇಲ್ಲ.
ಹಾ ಏನಿಲ್ಲ ಮಾರಾಯ.
ಇಲ್ಲ ನೋಡ್ರಿ, ನಮ್ಗೆಲ್ಲಾ ಓಕೆ ಆಗೈತಿ.
ಹಾ
ಹಾ ಗಜಪತಿ ಅವ್ರ, ಮತ್ತೇನ ಮದ್ವಿ ಡೇಟ್ ಅದ ಎಂದ ಕೊಡ್ತೀರಿ ಹೇಳ್ರಿ, ಬಗೆಹರಿಸ್ಬಿಡು ಎಲ್ಲಾ.
ಅಲ್ಲ ಮದ್ವಿ ಡೇಟ್ ಆಯ್ತು, ಮದ್ವಿ ಡೇಟ್ ಆಯ್ತು.
ಹ್ಮ್
ನಮ್ಮ ತಂಗಿಗೆ ರೊಟ್ಟಿ ಮಾಡಕ್ ಬರಂಗಿಲ್ಲ. ಹೋಗ್ಕೇನವ ಅತ್ತಿ ಆಗಕ್ಕೆ.
ನಾವು ಒಂದ್ ಎರಡ್ ದಿನ ಮಾಡಿರ್ತೀವಪ್ಪ.
ಮತ್ತೆ ಹೆಂಗಂದ್ರ ಹೆಂಗ್ರಿ?
ಕಲಸ್ಕೋಬೇಕು, ಹೌದಾ?
ಆಯ್ತಾಯ್ತು. ಹಾ.
ಪರ್ಸಿ ಮನಿ ಇರ್ಬ ಒಟ್ಟ ನಮ್ಮ ಪರ್ಸಿ ಮನಿಯಲ್ಲಿ ಹಿಂಗ್ ಮ್ಯಾಟ್ ಇರ್ಬೇಕು. ನಮ್ಮ ಪರ್ಸಿ ಸಹಿತ ಒರ್ಸಂಗಿಲ್ಲ ನಾವು. ಓಕೆ?
ಓಕೆ.
ಹಾ, ಬಟ್ಟೆ ಗಿಟ್ಟೆ ತೊಳ್ಯಾಕ ಬರಂಗಿಲ್ಲ ಆಕಿಗೆ, ಕಿಟ್ಟ ನಾದಾಕ ಬರುದಿಲ್ಲ.
ವಾಷಿಂಗ್ ಮಿಷನ್ ಐತ್ರಿ, ಮಿಷನ್ ನಮ್ ಕಡೆ.
ವಾಷಿಂಗ್ ಮಷೀನ್ ಐತಿ, ವಾಷಿಂಗ್ ಮಷೀನ್ ಐತೆ ತಂಗಿ, ಅದ್ರಾಗ ಹಾಕಿ ಅವ್ರನ್ನ ತೆಗೆದು ಬಿಡು. ಹ್ಮ್ ಐತಲ್ಲ, ಏನ್ ಒಟ್ಟ ಏನ್ ಕಾಳಜಿ ಮಾಡ್ಬೇಡ, ನಾ ಇರ್ತೇನೆ. ಹಂಗ ಜರ್ ಕರ್ತಾ ನಿನ್ ಕಾಡಕತ್ರದ ಅಂದ್ರ ನಾ ಇರ್ತೇನ. ನನಗೆ ಒಂದ ಫೋನ್ ಹಚ್ಚು, ನಿನ್ ಒಂದ್ ಹೆಲಿಕಾಪ್ಟರ್ ಬಿಟ್ಟಿರ್ತನ. ಹಾ, ಹೆಂಗಾದ್ರ ಹತ್ತದಾವ ನಾನು ಆ ಹೆಲಿಕಾಪ್ಟರ್ ಚಾಲು ಮಾಡ್ಕೊಂಡ್ ಬಂದ್ಬಿಡ್ನಿ. ಯಾವ ಮಕ್ಳಿಗೆ ಅಂತಕ್ ಹೋಗ್ಬೇಡ. ನಾ ಹೇಳ್ತಿ ಕರಾರ್ ಕಂಡೀಷನ್ ಕರೆಕ್ಟ್ ಐತಿಲ್ಲ? ಹಾ, ನಿಮ್ಮ ಅವ್ನು ಓಕೆ ಅನಸ್, ಯಾಕೋ ನನಗೆ ಸಂಶಯ ಬರಾಕತ್ತ ಮುದುಕಿ ಮೇಲೆ.
ಇಲ್ಲ ಇಲ್ಲ, ನಾ ಎಲ್ಲ ಹೇಳ್ತೀನಿ,
ಹೇಳ್ತಿಪ್ಪ?
ಎಲ್ಲ
ಎಲ್ಲ ಹೇಳ್ತೀನಿ.
ಹಾ, ಹಾಗ್ಯಾರ ಡೇಟ್ ಫಿಕ್ಸ್ ಮಾಡ್ರಿ.
ನಮ್ಮ ಇವ್ರ ಮ್ಯಾಗ ಹೇಳ್ರಿ.
ಹಾ ಹಾ ಓಕೆ.
ಹಾ, ಇದು ಒಂದನೇ ಭಾಗ, ಒಂದನೇ ಭಾಗದಾಗ ಮದ್ವಿ ಮಾಡಿಬಿಡೋನು, ಎರಡನೇ ಭಾಗದಾಗ ಮುಂದಿನ ನೋಡೋನು.
ಹಾ ಹಾ
ಏನಂತೆ? ಹಾ, ಬರ್ವಾ, ನಮಸ್ಕಾರ ಮಾಡ್ರಿ, ನಮಸ್ಕಾರ ಮಾಡ್ರಿ. ಹಾ ಸರಿ, ಹಾ ನಡಿವಾ ನಾಡಿ.
ಮತ್ ಹೆಂಗ್ರಿ ಮತ್ತ ವರದಕ್ಷಿಣೆ ಅದು ಹುಡುಗದು ಕೇಳ್ರಲ್ಲ ಮತ್ ಏನೇನ?
ವರದಕ್ಷಿಣ ಏನ್ ಬೇಕು ಕೇಳತ್ತೇಳ.
ಹಾ
ಒಬ್ಬಾಕಿ ತಂಗಿ ನನಗೆ, ನನಗೆ ಏನ್ ಕಡಿಮೆ ಐತಿ ಕೋಟ್ಯಾಧೀಶ ಅದನ.
ಏ ಇಲ್ರಿ, ನಾವೇನ್ ಅದಕ್ಕ ಆಸೆ ಪಡವಲ್ಲ.
ಹ್ಮ್
ನಾನು ಅದನ್ ಕೊಡ್ರಿ ಇದನ್ ಕೊಡ್ರಿ ಅಂತ ಹೇಳವಲ್ಲ. ನಿಮ್ ಮನ್ಸಿಗೆ ಏನ್ ಬರ್ತೈತ್ಲ ಅದನ್ನ ಹಾಕಿ ದಾಮ್ ದುಮ್ದಾಗಿ ಮದ್ವಿ ಮಾಡಿ ಮುಗಿಸ್ಬಿಡ್ರಿ.
ಹ್ಮ್ ಹ್ಮ್ ಏನ್ ಹಂದ್ರದಾಗ ಮಾಡ್ಲು, ಏನ್ ಹಳ್ಳ್ಯಾಗ ಮಾಡ್ತೀವೋ, ಮದ್ವಿ ಮಾಡಿ ನೀವ ಮಾಡ್ತಿರೋ, ಏನ್ ನಾನ ಬೆಂಗಳೂರಾಗ ಇಲ್ಲಿ ವಿಧಾನಸೌಧದಾಗ ಮಾಡ್ಕೊಡ್ಲು?
ಏ ಅಷ್ಟ್ ಹೈಪೈ ನನಗ್ ಬೇಕಾಗಿಲ್ರಿ. ಒಂದ್ ಯಾವ್ದಾರ ಗುಡ್ಯಾಗ ಹೋಗಿ ಮಾಡ್ಕೊಂಡ ನೀವಟ್ ಬರ್ರಿ ನಾವಟ್ ಬರ್ತೀವು, ಮಾಡ್ಕೊಂಡ್ ಹೋಗಿ
ಏನ
ಹಾ
ಬಿಡುನು.
ನನ್ ಲೆವೆಲ್ ಏನ್ ನಿನ್ ಲೆವೆಲ್ ಏನ?
ಇಲ್ಲ ನಾವು ಊರಾಗೆಲ್ಲಾ ಪಬ್ಲಿಕ್ ಮಾಡಂಗಿಲ್ಲ ಹೇಳ್ರಿ, ಸುಮ್ಮ ಗಪ್ಚುಪ್ ಮಾಡಿ ಮುಗಿಸ್ತೀವಿ.
ನಾವ್ ಹಂಗಾದ್ರೆ ಏನ್ ಕೊಡಂಗಿಲ್ಲ, ವಿಧಾನಸೌಧದಾಗ ಮಾಡಿ ಕೊಡ್ತಾನ ಮದ್ವಿ.
ಮತ್ತೆ ಎಲ್ಲಾ ಹೇಳ ಬಗ್ಗೆ.
ಆಯ್ತಪ್ಪ, ನಿನ್ನ ಆಸೆ ನಾವೇ ತಪ್ಸನ?
ನೀವ್ ನೀವ್ ಹೆಂಗ ಹೇಳ್ತದ ಹಂಗ,
ನೀನ್ ವಿಧಾನಸೌಧದಾಗೆ ಮಾಡ್ಕೊಡು.
ಹಾ, ನಾ ಹೇಳ್ದಂಗ ಹೌದಲ್ಲ ಹಿರಿಯ?
ನೀವ್ ಹೇಳದ್ ಹಂಗ. ಹಾ,
ಏನ್ಪಾ, ನನ್ನ ಹತ್ತು ಹೆಲಿಕಾಪ್ಟರ್ ಅದಾವ,
ಹಾ
ಆಯ್ತು,
ಹತ್ತರೊಳಗ ಎರಡ್ ಹೆಲಿಕಾಪ್ಟರ್ ಇಬ್ರು ಗಂಡ ಅಂತ ಒಂದೊಂದ್ ಕೊಡ್ತೇನೆ.
ಹ್ಮ್ ನೋಡು ಓ ಮಾವ ಹೆಂಗ್ ಹೇಳ್ತಾನ.
ಇಪ್ ಹಾ ಇಪ್ಪತ್ತೆರಡು ಕಾರ್ ಅದಾವ, ಅವ ಎಷ್ಟ್ ಕಾರ್ ತಗೋತಾನ ತಗೋಲಿ.
ಹಾ ಹ್ಮ್ ಆತ್ಲ ಮತ್ತೇನೈತಿ ಬಗೆ.
ಹಾ, ಏನೈತಿ? ಹಾ ಹಾ
ಹ್ಮ್ ಅವನು ರಾಣಿ, ನಿನ್ನ ಮಗಳು ರಾಣಿ ಆಗಿರ್ತಾಳ, ಅವನು ರಾಣಿ ಆಗಿರ್ತಾನ.
ಯಾಕೆ ಜಗಳವ ನಿಮ್ಮ?
ಕ್ವಿಂಟಲ್ ಗಂಟ್ಲೆ
ರಾಜನಂಗ
ಫುಲ್.
ಏ ತಮ್ಮ, ಕ್ವಿಂಟಲ್ ಗಂಟ್ಲೆ ಬಂಗಾರ ಐತಿ. ಅವ್ರ ಅತ್ತಿ ಕೊಳ್ಳ ಜೋತ್ ಬೀಳುವಂಗ ಬಂಗಾರ ಹಾಕ್ತನ್, ಅತ್ತಿಗೆ ಹಾಕ್ತನ್.
ಹಾ ಆತ್ಲ ಮತ್ತೇನೈತಿ?
ನಮ್ ತಂಗಿ ಬೇರೆ ಮತ್ತದು ಏನ್ ಮುರ್ಕೊಂಡ್ ಬೀಳ್ಬೇಕಾಗ ಬಂಗಾರ ಹಾಕಿದ್ರ ನಿಮ್ಮವ್
ಹಾ ಆಯ್ತು, ನಮ್ ಖುಷಿ ನಿಮ್ ಖುಷಿ ಬಗೆ ಹೇಳ್ತೀನಿ ಬಗೆ.
ಅದಕ್ಕೆ ಅದಕ್ಕೇನು ಅಪ್ಪ ಇವ್ರು ಇಷ್ಟೆಲ್ಲ
ಹಂಗೈತಿ.
ಹ್ಮ್ ಶ್ರೀಮಂತದಾರಕ್ಕ.
ಶ್ರೀಮಂತರು ಇರ್ತಾರೆ, ಪ್ಯಾಂಟ್ ಶರ್ಟ್ ಹಾಕೊಂಡ್ ಬರೋದು ಹುಡುಗರು.
ಹ್ಮ್
ಹಾ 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 ನನ್ನ ತ
ಮಾತ್ ಹೇಳಪ್ಪ.
ಒಪ್ಪಿಗೆ ಐತ ನಿಮ್ಗ?
ನಾನ್ ಇನ್ನೋಡಿಲಿ.
ಹಿರಿಯ ಒಪ್ಪಿಗೆ ಐತ್ಲಾ?
ಒಪ್ಪಿಗೆ ಐತಿ.
ನಿನಗ್ ಒಪ್ಪಿಗೆ ಐತ್ಲಾ?
ಏ ಒಪ್ಪಿಗೆ ಫುಲ್.
ಹಾ ಆಯ್ತ, ಎಲ್ಲಾ ಒಪ್ಪಿಗೆ ಐತೆ, ಬಗೆ ಇರ್ತೈತಿ, ಎಲ್ಲಾ ಬಗೆ ಇರ್ತೈತಿ.
ಏನಾರು ಜೋರ್ ಮಾತಾಡ್ಬೇಕು, ಕೇಳಲ್ಲ ನನಗ ನಿಂದು. ಹಾ,
ಓಕೆ ಐತಿ, ಎಲ್ಲಾ ಓಕೆ ಐತಿ.
ಯಾವ್ದಾ?
ಹಾ
ನಾಳೆ ಇಷ್ಟೆಲ್ಲ ಕೊಟ್ಟ ನನ್ನ ತಂಗಿಗೆ ಏನಾರ ನಿಗ್ರಹ ಮಾಡಿದ್ರೆ ಕೊಂಡು ಕೊಂಡು ಓದಿತೀನಿ ಮಗನ.
ಹಾ ಹ್ಮ್ ಅದಕ್ ನಾ ಜವಾಬ್ದಾರ.
ಹಾ, ಜವಾಬ್ದಾರಿ ಇರ್ಬೇಕ.
ಹಾ ನಾ ಜವಾಬ್ದಾರ.
ಅಲ್ಲಪ್ಪ, ಇಷ್ಟೆಲ್ಲ ಕೊಟ್ಟಿದವ್ರು ನಾವೇ ಮಂಚ ಕೂಗ್ತೀನಿ ನಿನ್ ತಂಗಿನ.
ತೂಗ್ಲಾರ್ದ ಏನ್ ಮಾಡ್ತೀರಿ?
ಹೌದ್ ಮತ್ತ.
ಕ್ವಿಂಟಲ್ ಗಂಟ್ಲೆ ಬಂಗಾರ ಹಾಕಿರ್ತಾನ.
ಹೌದೌದು.
ಎಷ್ಟ್ ಕೋಟಿ ಬೇಕು? ಚೆಕ್ ಕೊಡ್ಲೇನ?
ಬ್ಯಾಡ ಬ್ಯಾಡ್ರಿ, ಈಗೇನ್ ಬ್ಯಾಡ.
ಎಲ್ಲ ಬೇಡ.
ಹಾ,
ಏನ್ ಮದ್ವಿ ಮಾಡುವ ಧಾಮ್ ಧೂಮಾಗಿ ಮಾಡ್ಬೇಡ್ರಿ ಸಾಕ್.
ನಿನಗಿನ್ನ ಏನ್ ಬೇಕು ಊರ್ಗ್ ಹೋಗಿ ಫೋನ್ ಹಚ್ಚಿ ನಿನ್ನ ಬಾಯಿಲೆ ಹೇಳ,
ಹಾ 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 ನನಗ್ ಬೇಕಾದಿದ್ದು ಕೇಳ್ತಾನ, ಅದು ಬಾಯಿಲೆ ಕೇಳ್ತಾನ ಅದು.
ಬಾಯಿಲೆ ಹೇಳ. ಹಾ, ಬಾಯಿಲೆ ಹೇಳ,
ಹಾ
ಏ ಕೊಡ್ತಾರ ಏನಿಲ್ಲ ತಗೋಬೇಡು ಮಾರಾಯ.
ಮಾಡಿಕೊಡ್ತಾನ.
ಏ ಸುಮ್ಮಿರ್ಬೇನಿ, ಹಿಂಗ ಸಿಗಾಕತೈತಿ ಮೊದ್ಲ ನಂದ್ ಗೊತ್ತೈತ್ಲ ನಿನಗ.
ಸುಮ್ಮ ಕುಂದ್ರ. ಸಾಕ್ ಬಿಡು ಮಾರಾಯ.
ಹಾ,
ಸುಮ್ಮಿರ್ನಿ,
ಬಾಳ ದುರಾಸೆ ಮಾಡ್ಬೇಡ ಬಿಡು.
ಏನೋಪ್ಪ ಈಗ ಜಗಳ ಆಗತ್ರ ಏನು?
ಇಲ್ಲ ಮರ ಹಂಗ.
ಹಾ, ಏನಿದ
ಇಲ್ಲ, ಮನಿ ವಿಷಯ ಮಾತಾಡ.
ಇದೆಲ್ಲ ಹೇಳ್ಕೊಂಡಿ ನಾವು.
ಬ್ಯಾರೆ ವಿಷಯ.
ಹೇಳ್ಕೊಂಡ್ರಲ್ಲ?
ಹಾ
ಆಯ್ತು.
ಆಯ್ತ್, ಈಗ ಅಲ್ಲಿ ನಡ್ರಿ, ಅಶೋಕ ಹೋಟೆಲ್ಗೆ ಊಟ ಹೇಳಿ ನಮಗ್. ಹಾ, ಊಟ ಮಾಡ್ಕೊಂಡ ಆ ಇದ್ರ ಮಟ್ಟ ನಮ್ ಹೆಲಿಕಾಪ್ಟರ್ ಬಿಡ್ತೇನೆ ಮೆಜೆಸ್ಟಿಕ್ ತನ.
ಹಾ
ಏನ್ ಮುಧೋಳ ಮಠ ಕಳಿಸ್ಬಿಡ್ಲು?
ಬ್ಯಾಡ್ ಬ್ಯಾಡ್ ಬ್ಯಾಡ್ರಿ, ನಾವು ಇದನ್ನ ಬರೋ ಮುಂದ
ಇಲ್ಲ ಇಲ್ಲ, ಇಲ್ಲ ಬಸ್ ಸ್ಟ್ಯಾಂಡ್ ಮಟ್ಟ.
ಹಾ, ಏ ಅಲ್ಲೇ ಇಟ್ಕೊಂಡ್ಬಿಡ್ರಿ ಹೆಲಿಕಾಪ್ಟರ್, ಅಲ್ಲೇ ಇಟ್ಕೊಂಡ್ಬಿಡ್ರಿ, ಒಯ್ರಿ ಅದನ್ನ.
ಹೋಗುದು ಬುಕ್ ಮಾಡಿಬಿಡ್ತೀವಿ. ಬ್ಯಾಡ್ ಬ್ಯಾಡ್ ಬ್ಯಾಡ್ರಿ, ಮದ್ವಿಗ್ ಬರ್ತೀನಿಲ್ಲ, ಮದ್ವಿಗ್ ಬಂದಾಗ ಕೊಡಾಕ್ತಿರಿ ಒಂದ್.
ಎಲ್ಲ ಅಲ್ಲೇ ಮಾ
ಆಯ್ತಾಯ್ತು, ಹೋಗಿ ಬರ್ತೀರಾ?
ಹಾ
ಹೌದು.
ಹೋಗಿ ಬರ್ರಿ. ನಮಸ್ಕಾರ ನಮಸ್ಕಾರ.
ಹ್ಮ್.
ಹಾ, ಹೋಗಿ ಬರ್ರಿ.
ನಮಸ್ಕಾರ ನಮಸ್ಕಾರ. ಬರುಣ್ರಿ ರಾಮಾರ.
ಹಾ, ಹೋಗಿ ಬರ್ರಿ, ಹೋಗಿ ಬರ್ರಿ, ಹೋಗಿ ಬರ್ರಿ.
ಹೋಗ್ ಬರ್ತೀವಪ್ಪ.
ನಡಿ ಓ ನಡಿ, ಏ ಏ ನಡಿ, ಏ ನಡಿಯೋ ನಡಿ.
ಏ ನಡಿ.
ಬರಮ್.
ಹಾ, ನಡೀತೀರ ಹೆಂಗಾರ?
ಹಾ, ಆಯ್ತು.
ನಡ್ರಿ ನಡ್ರಿ.
ಹ್ಮ್.
ಹಾ, ಹೋಗಿ ಫೋನ್ ಹಚ್ರಿ,
ಆಯ್ತು.
ಹಾ ಹಸ್ತರ.
ಬಾಯಲ್ಲೇ ಮಾತಾಡ್ರಿ.
ಹಾ, ಆಯ್ತು.
ಹಾ, ಆಯ್ತ್ ಆಯ್ತ್ರಿ.
Okay okay.
ಮಗ.